ನಮಸ್ತೆ, ಸುದರ್ಶನ್. ಇತ್ತೆ ಪೂರ ಕಡೆ ಸಮೀಕ್ಷೆ ಆಂಡ್. ಸಮೀಕ್ಷೆ ಆಯಿ ಬೊಕ್ಕ ಸಮೀಕ್ಷೆಡ್ದು ಕೆಲವು ಒಂಜಿ ಪ್ರಾಬ್ಲಮ್ ಆತುಂಡು. ಈ ಪ್ರಾಬ್ಲಮ್ಗು ಸೊಲ್ಯೂಷನ್ ಏರ್ ಕೊರ್ಪಿನಿ ಗೊತ್ತಿಜಿ. ದಾಯೆ ಪಂಡ ಡಿ ಸಿ ಅಮಸರ ಅಮಸರಡ್ ಪೂರ ಬೇಲೆನ್ ಪಂಡ ಬುಡ್ದು ನಿಕಲ್ನ ಸಮೀಕ್ಷೆ ಮನ್ಪುಲೆ ಬಂದು ಇತ್ತಿನ ಪಂಚಾಯತ್ ಸ್ಟಾಫ್ಸ್ನು ಪೂರ ಕಡಪುಡ್ದೇರು. ಆಂಡ ಪಂಚಾಯತ್ ಪೂರ ಬೇಲೆ ಪೆಂಡಿಂಗ್ ಆತುಂಡು. ಇತ್ತೆ ಪೆಂಡಿಂಗ್ ಆಯಿ ಬೊಕ್ಕ ಕೆಲವೊಂಜಿ ಪ್ರೆಷರ್ಡ್ ಮಲ್ತೆರಡಲ್ಲ ಅಕುಲು, ಪೆಂಡಿಂಗ್ ಆತಿನ ಬೇಲೆ ಒಂಚೂರು ಟೆನ್ಷನ್ ಪೂರ ಮಲ್ತೊಂದು ಪೋಯೆರಡಲ್ಲ. ಆಂಡ ಕೆಲವೊಂಜಿ ಆವಂದಿನ ಈಕ್ ರೆಸ್ಪಾನ್ಸ್ ಏರು. ಇತ್ತೆ ಈ ಡೆತ್ ಸರ್ಟಿಫಿಕೇಟ್ ಪೂರ ಉಪ್ಪುಂಡು. ಇತ್ತೆ ಎಂಚ ಉಪ್ಪುಂಡು ಪಂಡ, ಇತ್ತ ಅಂದು ಅರ್ಜಿ ಕೊರ್ದು ಮುಪ್ಪ ದಿನ ತೊಲೈ ದೆತೊನೊಡು. ಪಂಡ ಡೆತ್ ಆದ್ ಮುಪ್ಪ ದಿನ ತೊಲೈ ಪಂಚಾಯತ್ ದಾಕುಲು ಡೆತ್ ಸರ್ಟಿಫಿಕೇಟ್ ದೆತೊನೊಡು. ಆಂಡ ಈ ಸತಿ ದೆತೊನ್ರೆ ಆಯ್ಜಿ. ದಾಯೆ ಪಂಡ ಸಮೀಕ್ಷೆ ಸಮೀಕ್ಷೆ ಬುಡ್ದು ಅಕುಲು ಬತ್ತದ ಮೂಲು ಡೆತ್ ಸರ್ಟಿಫಿಕೇಟ್ ಕೊರ್ಪಿನ ಬೇಲೆಲ್ಲ ಮನ್ಪುಜೆರ್. ದಾಯೆ ಪಂಡ ಅಕುಲು ಪಂಚಾಯತ್ ಏರಿಯಾಡ್ಲ ಅಕ್ಲೆನ ಸಮೀಕ್ಷೆ ಪಾಡ್ದಿನತ್ತು ಓ ಏರಿಯಾಗ್ ಪಾಡ್ದಾರು. ಅಂಚಾದ್ ಇತ್ತೆ ಜನಕ್ಲೆಗ್ ನೆರ್ದ್ ಪ್ರಾಬ್ಲಮ್ ಆತುಂಡು. ನೆಕ್ ರೆಸ್ಪಾನ್ಸ್ ಏರ್ ಮಲ್ಪುನು? ಡಿ ಸಿ ಮಲ್ಪುವೆರಾ, ಅತ್ತು ತಹಶೀಲ್ದಾರ್ ಮಲ್ಪುವೆರಾ, ಅತ್ತು ಇ ಒ ಮಲ್ಪುವೆರಾ? ದಾಯೆ ಪಂಡ ಇತ್ತೆ ಈಸಿಟ್ ಆಪಿನ ಬೇಲೆ ಡೆತ್ ಸರ್ಟಿಫಿಕೇಟ್ ಖಾಲಿ ಪಂಚಾಯತಿಡ್ ದೆತೊಂದಾಂಡ ಅಕ್ಲೆಗ್ ಬೇಲೆ ನಿಜ್ಜಾಂಡ್ ಈಸಿಟ್ ತಿಕ್ಕುದು. ಇತ್ತೆ ನಿಕಲ್ನ ಸಮೀಕ್ಷೆದ ಬೇರಡ್ ಅವ್ಲು ಪಂಚಾಯತಿ ತಿಕ್ಕಿಜಿ, ನನ ತಾಲೂಕುಗ್ ಅರ್ಜಿ ಬರೋಡು, ಅರ್ಜಿ ಬರೆದು ವಿ ಎ ನಡೆ ಬರೋಡು, ವಿ ಎ ಕೂಡ ರಿಟರ್ನ್ ಕಡಪುರೊಡು. ಇಂಚ ಈ ಪ್ರೋಸೆಸ್ ಪೂರ ಉಂಡು. ಉಂದು ರಪ್ಪ ಆಪುಂಡಾ? ರಪ್ಪ ಮಲ್ತ್ ಕೊರ್ಪರ ನಿಕುಲು? ತುಕ ಇತ್ತೆ ಮಲ್ತ್ ಕೊರ್ಲೆ. ಸಮೀಕ್ಷೆ ಹಿಡ್ದು ನಿಕ್ಲೆರ್ದು ಪ್ರಾಬ್ಲಮ್ ಆತುಂಡು. ಅಂಚ ಅದು ಇಂಚಿನ ಪೂರ ಕಂಪ್ಲೇಂಟ್ಸ್ ಇತ್ತು ಎಂಕುಲು ಆಯ್ನಾತ್ ಬೇಗ ಮಲ್ತ್ ಕೊರ್ಪೆ ಬಂದು ಮಲ್ತ್ ಕೊರ್ಲೆ ತುಕ. ಅಂಚ ಮನ್ಪುಜಾರ್. ದಾಯೆ ಪಂಡ ನಿಕಲ್ನ ಫೈಲ್ ಒಂಜೆಡ್ದು ಒಂಜಿ ಮೂವ್ ಆವೊಡು, ಎಡ್ದಕ್ಕ ನಿಕಲ್ನ ಬೇತೆ ಬೇತೆ ಬೇಲೆ ಉಪ್ಪುಂಡು. ಅಂಚ ಅದು ಈ ಬೆ ಉಂದು ಫೈಲ್ ಕೂಡ ಅಂಚೆನೆ ಪೆಂಡಿಂಗ್ ಉಪ್ಪುಂಡು. ಅಲ್ಪ ಅರ್ಜೆಂಟ್ಗೆ ಬೈದಿನಕಲ್ನ ಪೆನ್ ಉಂದು ಉಪ್ಪುಂಡು. ಇಂಚಿನ ಅರ್ಜೆಂಟ್ಗೆ ಪೂರ ಉಪ್ಪುವೆರ್ ಕೆಲವು ಜನ, ಎಂಕ್ಲೆಗ್ನ ಬ್ಯಾಂಕ್ ಕೊರ್ರೆ ಉಂಡು, ಐಕ್ ಕೊರ್ರೆ ಉಂಡು ಬಂದು. ಅಪಗ ನಿಕಲ್ನ ನೆಡ್ದು ಕೂಡ ಅಕ್ಲೆಗ್ ಪ್ರಾಬ್ಲಮೇ. ಈ ಪ್ರಾಬ್ಲಮ್ ಪೂರ ಸೊಲ್ಯೂಷನ್ ಏರ್ ಕೊರ್ಪಿನಿ? ಡಿ ಸಿಗೆ ಒಂಚೂರು ತರ ಎತ್ತುದೋಡು. ದಾಯೆ ಪಂಡ ಪಂಚಾಯತ್ ಪೂರ ಬೇಲೆಲ್ಲ ಪೆಂಡಿಂಗ್ ಆಂಡ ಜನಕ್ಲೆ ಪೂರ ಪ್ರಾಬ್ಲಮ್ ಆಪುಂಡು. ಅಂಚಾದ್ ಅಕ್ಲೆನ್ ಪೂರ ಕಡಪುರ್ರೆ ಬಲ್ಲಿ ಪಂದ್. ಆಂಡ ಕಡಪುಡ್ದಾಯಿ ಬೊಕ್ಕ ಇತ್ತೆ ಜನಕ್ಲೆ ಪ್ರಾಬ್ಲಮ್ ಆಪಿನ ನಿಕ್ಲೆರ್ದು ಪೂರ ಆನ್ಸರ್ ಇಜ್ಜಿ ನೆಕ್ ಪೂರ ಕೊರ್ರೆ. ಹ್ಮ್ ನಿಕ್ಲೆ ಖಾಲಿ ಸಮೀಕ್ಷೆ ಅಣ್ಣ ಆಂಡ್, ಬಾಕಿದ ನಿಕ್ಲೆಗ್ ಇಂಪಾರ್ಟೆಂಟ್ ಅತ್ತು. ಯಾವನ್ಪಿನಿ ಇಂಚಿನ ಪೂರ ಏರ್ಲ ನಿಕ್ಲೆರ್ನ ರೀಸನ್ ಹಿಡ್ದು ಡಿಲೇ ಆದಿತ್ತುಂಡ ಅವೊಂಜಿ ಆಯ್ನಾತ್ ಬೇಗ ಮಲ್ಪುಲೆ. ನನ್ನ ತಾಲೂಕು ಪೂರ ಬತ್ತೆರಂದಾಂಡ ಅಲ್ಪ ಡಿಲೇ ಪೂರ ಮಲ್ಪೊಡ್ಚಿ. ಕೂಡ ನಿಕ್ಲೆನ ಅಡೆ ಕಡಪುರ್ನು ಇಡೆ ಕಡಪುರ್ನು ಪೂರ ಮಲ್ಪೊಡ್ಚಿ. ಕ್ಲಿಯರ್ ಇನ್ಫಾರ್ಮೇಶನ್ ಕೊರ್ಲೆ, ಒಲ್ಪಡ್ದು ಪೋಂಡ ಎಂಚ ಫೈಲ್ ಮೂವ್ ಆಪುಂಡು ಬಂದು. ಬಗ್ಗೆ ಏರ್ ವಿ ಎ ನಡೆ ಬತ್ತೆರಂದಲ್ಲ ವಿ ಎಲ್ ಅಲ್ಪ ಲೇಟ್ ಮಲ್ಪಂದು ಆಯ್ನಾತ್ ಬೇಗ ಮಲ್ತ್ ಕೊರ್ಪಿನ ಒಂಜಿ ಬೇಲೆ ಮಲ್ಪಲೆ. ದಾಯೆ ಪಂಡ ಈ ಸರ್ಕಾರಡ್ದು ನಮಕ್ ಸಮಸ್ಯೆ ಆತುಂಡು. ಆ ಸಮಸ್ಯೆ ನಿತ್ಯ ನಮ ಸರಿ ಮಲ್ತೊಂದು ಪೋಡು. ಇಂಚ ಸರಿ ಮಲ್ಪುನು ಪಂದ್ ಅಧಿಕಾರನಕುಲು ಮಾತ್ರ ಥಿಂಕ್ ಮನ್ಪೊಡು. ಇಂಚ ಇಂಚ ಸಮೀಕ್ಷೆ ಪಾಡ್ನ ಹಿಡ್ದು ನಮಕ್ ಪೂರ ಸಮಸ್ಯೆ ಆತುಂಡು, ಜನಕ್ಲೆಗ್ ನೆಡ್ದು ಪ್ರಾಬ್ಲಮ್ ಆಯೆರೆ ಬಲ್ಲಿ, ನೀನು ಎಂಚ ಸಾಲ್ವ್ ಮಲ್ಪುನು ಬಂದು ಈತ್ ಮಲ್ತೊಂಜಿ ಉಪಕಾರ ಮನ್ಪುಲೆ ಜನಕ್ಲೆಗ್.